Hi friends, welcome or welcome back to our channel. ಹೇಗಿದ್ದೀರಾ ಎಲ್ಲರೂ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, please do like, share and subscribe to our channel. ಈ ನಡುವೆ ವೀಡಿಯೋಸ್ ಆಗಿ ತುಂಬ ದಿನಗಳಾಗಿತ್ತು. ಆ್ಯಂಡ್ ಈ ವಿಡಿಯೋ ಮಾಡಿಕೊಂಡು ಆಗಲೇ ಒಂದು ಟೆನ್ ಡೇಸ್ ಫಿಫ್ಟೀನ್ ಡೇಸ್ ಮೇಲೆ ಆಯಿತು. ಇವಾಗ ನಾನು ಎಲ್ತಿ ಲಡ್ಡು ಅಂದರೆ ಡ್ರೈ ಫ್ರೂಟ್ಸು ಅದೆಲ್ಲ ಹಾಕ್ಬಿಟ್ಟು ಲಡ್ಡು ಮಾಡ್ತಾಯಿದ್ದೀನಿ ನನ್ನ ಮಗಳಿಗೋಸ್ಕರ. ಅಂದರೆ ನಮ್ಮ ಮಗಳು ಮತ್ತು ನಾವು ತಿನ್ಬೋದಲ್ಲ ಅಂತ ಅಂತ ಹೇಳ್ಬಿಟ್ಟು, ಅಂದರೆ ಹೆಲ್ತ್ ಕಾನ್ಷಿಯಸ್ಸು ತುಂಬಾ ಮಾಡ್ತಾಯಿದ್ದೀನಿ ಇವಾಗ ನಾನು. ಏಕೆ ಅಂತಂದರೆ ಹೆಲ್ತ್ ಇಂಪಾರ್ಟೆಂಟ್ ಅಲ್ವಾ, ಹಾಗಾಗಿ ಹೆಲ್ತ್ ಒಂದಿದ್ದರೆ ಏನು ಬೇಕಾದರೂ ಸ ಇದು ಮಾಡ್ಬೋದು, ಹೆಲ್ತ್ ಇಲ್ಲ ಅಂದರೆ ಏನು ಮಾಡೋಕ್ಕೂ ಆಗಲ್ಲ. ಹಾಗಾಗಿ ನನ್ನ ಮಗಳಿಗೆ ಮ ಬೇರೆ ಹೆಲ್ತಿ ಫುಡ್ ಕೊಟ್ಟೇ ಕೊಡಬೇಕು, ಇಲ್ಲ ಅಂದರೆ ಅವಳು ಸುಸ್ತಾಗಿ ಹೋಗ್ಬಿಡ್ತಾಳೆ. ಹಂಗಾಗಿ ಆ್ಯಕ್ಚುಲಿ ಈ ನಡುವೆ ಅವಾಗ ಚಿಕ್ಕ ಪಾಪು ಆಗಿದ್ದಾಗ ಹೆವಿ ಡ್ರೈ ಫ್ರೂಟ್ಸ್ ತಿಂತಿದ್ಲು, ಇವಾಗ ತಿಂತಾ ಇಲ್ಲ. ಹಂಗಾಗಿ ನಾನೇನು ಮಾಡ್ತೀನಿ ಅಂತ ಮಿಲ್ಕ್ ಶೇಕು ಆ ಥರ ಎಲ್ಲ ಮಾಡಿದಾಗ ನೆನೆಹಾಕ್ಬಿಟ್ಟು ದಿನ ಹಾಕ್ತೀನಿ. ಅವಳಿಗೆ ಅದು ಕುಡಿದು ಕುಡಿದು ಬೋರಾಗುತ್ತೆ ಅಂತೇಳ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ಇವಾಗ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಒಂದು ಪ್ಯಾನ್ಗೆ ಒಂದು ಕಪ್ಪು ಕಡಲೆ ಬೀಜ ತೊಗೊಂಡಿದ್ದೀನಿ. ಇವಾಗ ಕಡಲೆ ಬೀಜ ಎಲ್ಲ ಫ್ರೈ ಮಾಡಿಕೊಂಡು ಸೈಡ್ಗೆ ಇಟ್ಕೊತಾ ಇದ್ದೀನಿ. ಅದೇ ಒಂದು ಕಪ್ಪು ಮಕಾನ್ ತೊಗೊಂಡಿದ್ದೀನಿ. ಮಕಾನ್ ಕೂಡ ಕ್ಯಾಲ್ಶಿಯಮ್ ತುಂಬಾ ಇರುತ್ತೆ, ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗಾಗಲಿ ತುಂಬಾ ಒಳ್ಳೆಯದು. ಹಂಗಾಗಿ ಮಕಾನು ಹಾಕ್ಕೊತಾ ಇದ್ದೀನಿ. ಮಕಾನ್ ಮಾಡಿದಾದಮೇಲೆ ಇವಾಗ ನಾನು ಬಾದಾಮಿ ತೊಗೊಂಡಿದ್ದೀನಿ. ಬಾದಾಮಿ ಕೂಡ ಒಂದು ಕಪ್ಪು, ಎಲ್ಲ ಒಂದೊಂದು ಕಪ್ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಜಾಸ್ತಿ ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ನಾನು ಸದ್ಯಕ್ಕೆ ವಾರಕ್ಕೆ ಮಟ್ಟಿಗೆ ಮಾತ್ರ ಮಾಡ್ಕೊತಾ ಇದ್ದೀನಿ. ಇವಾಗ ಗೋಡಂಬಿ ತೊಗೊಂಡಿದ್ದೀನಿ. ಇವು ಕೂಡ ಒಂದು ಕಪ್ಪು ಫ್ರೈ ಮಾಡ್ಕೊಂಡು ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಇವಾಗ ಆ್ಯಕ್ಚುಲಿ ಕರೆಂಟ್ ಹೋಗಿದೆ, ಹಂಗಾಗಿ ಬ್ಲ್ಯಾಕ್ ಬೆಳಕಿಲ್ಲ. ಹಂಗಾಗಿ ಎಷ್ಟೊತ್ತು ಕಾದ್ನೋ ಕರೆಂಟೇ ಬಂದಿಲ್ಲ. ಹಂಗಾಗಿ ಹೆಂಗೆ ಮಾಡಿದೆ, ಏನು ಏನು ಮಾಡೋಕ್ಕಾಗುತ್ತೆ ಹೇಳಿ. ಅವಾಗ ಅದು ಬೇರೆ ಮಳೆ ಬರ್ತಾ ಇತ್ತಲ್ವ, ಹಂಗಾಗಿ ಕರೆಂಟ್ ತೆಗಿತಾ ಇದ್ದಾಗ್ಲಾಗ್ಲ. ಇವಾಗ ಇದು ಫ್ರೈ ಆಯಿತು, ಸೈಡ್ಗೆ ಎತ್ತಿಟ್ಕೊಂಡು ಇವಾಗ ವಾಲ್ನಟ್ಸ್ ಹಾಕ್ಕೊತಾ ಇದ್ದೀನಿ. ಅದು ಕೂಡ ಒಂದು ಕಪ್ ಹಾಕ್ಕೊತಿದ್ದೀನಿ. ಇವೆಲ್ಲ ಹಾಕೋದ್ರಿಂದ ಮಕ್ಕಳಿಗೆ ಕ್ಯಾಲ್ಶಿಯಮ್ಮು, ವಿಟಮಿನ್ಸು, ಐರನ್ಸ್ ಐರನ್ ಆಗಿರ್ಬೋದು ಎಲ್ಲನೂ ಸಿಗುತ್ತೆ. One of the bet best ಅಂತ ಅಂದರೆ ಈ ಡ್ರೈ ಫ್ರೂಟ್ಸು. ಆ್ಯಕ್ಚುಲಿ ನನ್ನ ಹೆಲ್ತು ಅಷ್ಟು ಚೆನ್ನಾಗಿರಲಿಲ್ಲ. ಇದು ಅದೇ ವಾಯ್ಸ್ ಓವರಲ್ಲಿ ಹೇಳ್ತಿದ್ದೆ, ಆದರೆ ಮೈಕು ರೆಕಾರ್ಡ್ ಆಗಿಲ್ಲ. ಹಂಗಾಗಿ ನನ್ನ ಹೆಲ್ತು ನಿಜ ಹೇಳ್ತೀನಿ, one eight months back, eight months or nine months back ನನ್ನ ಹೆಲ್ತ್ ಎಷ್ಟು ಅಪ್ಸೆಟ್ ಆಗಿತ್ತಂದರೆ ಬ್ಲಡ್ಡು ಫೈವ್ ಪರ್ಸೆಂಟ್ ಇತ್ತು. ಫೈವ್ ಪರ್ಸೆಂಟಿಂದ ಒಂದು ತ್ರೀ ಫೋರ್ ಫೋರ್ ಮಂತ್ಸ್ಗೆ ನಂದು ಟ್ವೆಲ್ ಪರ್ಸೆಂಟ್ ಟ್ವೆಲ್ ಪಾಯಿಂಟ್ಗೆ ಬಂದು ಬಂದೇ ಇದೆ ಅಂತಂದರೆ ಅದ್ರ ಹಿಂದೆ ಈ ಡ್ರೈ ಫ್ರೂಟ್ಸೇ. ನಾನು ಆ್ಯಕ್ಚುಲಿ ಆವಾಗಲಿಂದನೇ ಡ್ರೈ ಫ್ರೂಟ್ಸ್ ತುಂಬ ತಿನ್ನೋದು, ಹಾಗೆ ತಿನ್ನೋಕೆ ನಂಗೆ ಇಷ್ಟ ಆಗಲ್ಲ. ಹಂಗಾಗಿ ಈ ಥರ ಏನಾದರೂ ಮಾಡಿಕೊಂಡು ಮಿಲ್ಕ್ ಶೇಕ್ ಆ ಥರ ಅದಕ್ಕೆ ಹಾಕ್ಕೊಂಡು ತಿನ್ನೋದು, ಹಂಗೆ ತಿಂದ್ರೇ ನಂಗೆ ಇಷ್ಟ. ಇಲ್ಲಾಂದರೆ ಬರೀ ಡ್ರೈ ಫ್ರೂಟ್ಸ್ ತಿನ್ನು ಅಂತಂದರೆ ನನಗಾಗಲ್ಲ. ಹಾಗಾಗಿ ಇವಾಗ ಈ ಲಾಡು ಮಾಡಿಟ್ಟರೆ ಸಾಕು, ದಿನಕ್ಕೆ ಒಂದು ತೊಗೊಂಡ್ರೂ ಸಾಕು. ಆವಾಗ ನಮ್ಮ ನಮ್ಮ ಹೆಲ್ತು ಚೆನ್ನಾಗಿರುತ್ತೆ. ಇವಾಗ ನಾನು ಒಂದು ಕಪ್ಪು ಪಂಪ್ಕಿನ್ ಸೀಡ್ಸು, ಒಂದು ಕಪ್ಪು ಸನ್ಫ್ಲವರ್ ಸೀಡ್ಸು, ಅದಾದಮೇಲೆ ಒಂದು ಕಪ್ಪು ಇದು ಅಗಸೆ ಬೀಜ ಅದು ಹಾಕ್ಕೊಂಡು ಮೂರು ಹಾಕ್ಕೊಂಡು ಇವಾಗ ಫ್ರೈ ಮಾಡ್ಕೊತಾ ಇದ್ದೀನಿ. ಮೂರೂ ಅರ್ಧ ಅರ್ಧ ಕಪ್ ಹಾಕ್ಕೊಂಡಿದ್ದೀನಿ. ಅವು ಇವು ನೋಡಿ ಅಗಸೆ ಬೀಜ. ಅಗಸೆ ಬೀಜನೂ ತುಂಬಾ ಒಳ್ಳೆಯದು ಹೆಣ್ಮಕ್ಳಿಗೆ ಅಂತೂ. ಈ ತಲೆಯಲ್ಲಿ ಕೂದಲು ನಂಗೆ ಜಾಸ್ತಿ ಉದುರುತ್ತಾ ಇತ್ತು, ಅದೆಲ್ಲ ಹಾಕ್ಕೊಂಡು ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು ನಮಗೆ. ಮಂತ್ಲಿ ಪೀರಿಯಡ್ಸ್ಗಾಗಿರ್ಬೋದು, ಸ್ಟಮಕ್ ಪೇನ್ ಇದ್ದರೆ ಕೂಡ ತುಂಬಾ ಒಳ್ಳೆಯದು ಅವು ಅಗಸೆ ಬೀಜ ಎಲ್ಲ. ಹಂಗಾಗಿ ನಾನು ಇವಾಗ ಮತ್ತು ಎಳ್ಳು ಇದೆಲ್ಲ ತುಂಬಾ ತೊಗೋಬೇಕು. ಏಕೆಂದರೆ ನಮಗೆ ಒನ್ ಇಯರ್ ಆ ಥರ ಏಜ್ ಆಗ್ತಾ ಆಗ್ತಾ ಬೋನ್ಸು ಸವಿತಾ ಬರುತ್ತೆ ಅಲ್ವಾ. ಹಂಗಾಗಿ ನಾವು ಅದ್ರಕ್ಕೆ ತಕ್ಕನಂಗೆ ನಾವು ಕ್ಯಾಲ್ಶಿಯಮ್ಮು, ವಿಟಮಿನ್ಸು ಈ ಥರ ಎಲ್ಲ ಕೊಡ್ತಾಯಿದ್ದರೆ ಅದು ಒಂದು ಸ್ವಲ್ಪ ಪರವಾಗಿಲ್ಲ ಅನ್ನೋ ರೀತಿ ಇರುತ್ತೆ. ಇಲ್ಲ ಅಂತಂದರೆ ನಮಗೆ ನಾವು ನಿಜ ಒಂದು ಅರವತ್ತು ವಯಸ್ಸಷ್ಟೊತ್ತಿಗೆ ನಮ್ಮ ಆಗಲ್ಲ, ನಮಗೆ ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಇವಾಗಲಿಂದನೇ ಹೆಲ್ತಿಯಾಗಿರೋದೊಂದು ಕಲ್ತ್ಕೋಬೇಕು ನಾವು. ಆ್ಯಂಡ್ ನಾನಂತೂ ಈ ನಡುವೆ ತುಂಬಾ ಹೆಲ್ತ್ ಕಾನ್ಷಿಯಸ್ ಆಗಿಬಿಟ್ಟಿದ್ದೀನಿ. ಆ್ಯಂಡ್ ಇವಾಗ ಮಾ ನೋಡಿ ಎಲ್ಲ ಫ್ರೈ ಮಾಡ್ಕೊಂಡಿದ್ದೀನಿ. ಎಳ್ಳು ಕೂಡ ಒಂದು ಕ ಅರ್ಧ ಕಪ್ಪು, ಸಾರಿ ಅದು ಮಿಸ್ ಆಗಿದೆ. ಎಳ್ಳು ನೋಡಿ, ಎಳ್ಳು ಕೂಡ ಒಂದು ತ್ರೀ ಫೋರ್ ಟೇಬಲ್ ಸ್ಪೂನ್ ಅಂದರೆ ಅರ್ಧ ಕಪ್ಪು. ಬಿಳಿ ಎಳ್ಳು, ಬ್ಲ್ಯಾಕ್ ಎಳ್ಳು ಎರಡೂ ತೊಗೊಂಡಿದ್ದೀನಿ ನಾನು, ಅರ್ಧ ಅರ್ಧ ಕಪ್ಪು, ಅರ್ಧ ಅರ್ಧ ಕಪ್ಪು ಒಂದು ಕಪ್ ತೊಗೊಂಡಿದ್ದೀನಿ. ನಾನು ಮಾಡ್ತಾಯಿದ್ದೀನಿ. ಪಾಪ ನನ್ನ ಮಗಳು ಮಲಗಿದೆ ನೋಡಿ, ಇನ್ನೂ ಈಗ ಕರೆಂಟ್ ಬಂದಿದೆ. ಪಾಪ ನನ್ನ ಮಗಳು. ಇವಾಗ ಅವು ತಣ್ಣಗಾಗಿದೆ, ಹೋಗಿ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ ಈಗ. ಅದಕ್ಕೇ ಬೆಲ್ಲ ನೀವು ಬೇಕಾದರೆ ಡೇಟ್ಸ್ ಹಾಕ್ಕೋಬೋದು, ಇಲ್ಲ ಅಂದರೆ ಬೆಲ್ಲ ಹಾಕ್ಕೋಬೋದು. ನಾನು ಡೇಟ್ಸ್ ಹಾಕ್ತಾಯಿಲ್ಲ, ಏಕೆಂದರೆ ಖಾಲಿ ಆಗಿದೆ, ಹಂಗಾಗಿ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಬೆಲ್ಲ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಇವಾಗ first dry fruits fry grind ಮಾಡ್ಕೊಳ್ಳೋಣ. ಏಕೆಂದರೆ ನಾನು ಮ ಬೆಲ್ಲನ ಪುಡಿ ಬೆಲ್ಲ ಅಂತಂದಿದ್ದೆ, ಹಂಗಾಗಿ ಫಸ್ಟು ಡ್ರೈ ಫ್ರೂಟ್ಸ್ ಗ್ರೈಂಡ್ ಮಾಡ್ಕೊಂಡು ಇಟ್ಕೊಂಡ್ರೆ ಆಮೇಲೆ ಪುಡಿ ಬೆಲ್ಲ ಹಾಕಿದ್ರು ಎಲ್ಲದಕ್ಕೂ ಮಿಕ್ಸ್ ಆಗುತ್ತೆ ಅಂತೇಳ್ಬಿಟ್ಟು.
ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ನಿಜ ಹೇಳ್ತೀನಿ, ಮಕ್ಳಿಗೆ ತುಂಬಾ ಒಳ್ಳೆಯದು. ನಮ್ಮ ಪಾಪು ಫಸ್ಟ್ ಒಂದು ಎರಡು ದಿನ ತಿಂದಳು. ಆ್ಯಂಡ್ ನಮ್ಮ ಪಾಪು ಚೆನ್ನಾಗೇ ತಿಂದಳು, ಆದರೆ ತಿಂದ ತಿಂತ ದಿನ ಕೊಡೋದಕ್ಕೂ ಏನೋ ಅವಳು ಒಂದೊಂದು ದಿನ ಬೇಡ ಬೇಡ ಅಂತ ಹಠ ಮಾಡ್ತಿದ್ಲು, ಒಂದೊಂದು ದಿನ ಮಾತ್ರ ತಿಂತಿದ್ಲು, ಈ ಥರ ಮಾಡ್ತಿದ್ಲು. ಆ್ಯಂಡ್ ಹಾಗಾಗಿ ನಾನು ಏನು ಮಾಡ್ತಿದ್ದೆ ಅಂದರೆ ಅವಳನ್ನ ಆಟ ಆಡೋಕ್ಕೆ ಈಚೆ ಕರ್ಕೊಂಬರ್ ಬಂದುಬಿಡ್ತಿದ್ದೆ. ಈಚೆ ಅವಳಿಗೆ ಆಟದ ಮೇಲೆ ಗಮನ ಹೋದಾಗ ನಾನು ಸ್ವಲ್ಪ ಸ್ವಲ್ಪನೇ ಬಾಯಲ್ಲಿ ಇಟ್ಕೊಂಡು ಇಡ್ತಿದ್ದೆ, ತಿನ್ನ ತಿನ್ನಮ್ಮ ಅಂತೇಳ್ಬಿಟ್ಟು. ಹಾಗಾಗಿ ಅಂದರೆ ಅವಳಿಗೆ ತೋರಿಸ್ತಿದ್ದೆ, ಇದು Dry Fruits Laddu ಅಂತೇಳ್ಬಿಟ್ಟು ತೋರಿಸಿನೇ ತಿನ್ನಿಸ್ತಿದ್ದೆ ಅವಳಿಗೆ. ಆಟದ ಮೇಲೆ ಗಮನ ಹೋದಾಗ ಮಕ್ಕಳು ಈ ಥರ ಅವಳು ತಿನ್ನದೇ ಇರೋ ಅಂಥದ್ದು ಅವಳು ಹಠ, ಅವರು ಹಠ ಮಾಡಿದಾಗ ಇಕ್ಕಿದ್ರೆ ಆರಾಮಾಗಿ ತಿಂತಾರೆ.
ಜಾಸ್ತಿನೇ ಸ್ವೀಟ್ ಆಗುತ್ತೆ, ಹಂಗಾಗಿ ಜಾಸ್ತಿ ಏನು ಬೇಡ ಅಂತ ಹೇಳ್ಬಿಟ್ಟು ಒಂದು ಕಪ್ ಮಾತ್ರ ಹಾಕ್ಕೊಂಡು ಇವಾಗ ಗ್ರೈಂಡ್ ಮಾಡಿಕೊಂಡೆ.
ಇವಾಗ ಒಂದು ಕಪ್ಪು ಬೆಲ್ಲ ಹಾಕ್ಕೊಂಡು ಗ್ರೈಂಡ್ ಮಾಡ್ತಾಯಿದ್ದೀನಿ.
ಇವಾಗ ಅದು ಹಾಕ್ಕೊಂಡ್ಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳೋಣ. ಫುಲ್ಲು ಗ್ರೈಂಡ್ ಮಾಡ್ಕೊಂಡ್ಬಿಟ್ಟು ಒಂದು ತಟ್ಟೆಯಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದರಲ್ಲಿ ಏನಾದರೂ ಮಿಕ್ಸಿಯಲ್ಲಿ ಮಿಕ್ಸ್ ಆಗಲಿಲ್ಲ ಅಂದರೆ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಇವಾಗ ಉಂಡೆ ಕಟ್ಕೊಳ್ಳೋಣ. ಇವಾಗ ಅದಕ್ಕೋಸ್ಕರ ತುಪ್ಪ ನಿಮಗೆ ಒಂದು ತ್ರೀ ಟೇಬಲ್ ಸ್ಪೂನ್ ಫೋರು ಆ ಥರ ನಿಮ್ಮ ನೀವು ಯಾವ ಥರ ತಿಂತೀರೋ ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕ್ಕೊಳ್ಳಿ. ನಾನೊಂದು ಟೂ ಟೇಬಲ್ ಸ್ಪೂನ್ ಹಾಕ್ಕೊತಾ ಇದ್ದೀನಿ ಲೈಟಾಗಿ, ಯಾಕೆಂದರೆ ನಮ್ಮ ಮನೆಯವ್ರು ತಿನ್ನಲ್ಲ ತುಪ್ಪ. ಹಂಗಾಗ್ಬಿಟ್ಟು ನಾನು ಸ್ವಲ್ಪ ಲೈಟಾಗಿ ಹಾಕ್ಕೊಂಡು ಟೂ ಬೆ ಟೂ ಟೇಬಲ್ ಸ್ಪೂನ್ ಹಾಕ್ಕೊತಾ ಇದ್ದೀನಿ ಅಷ್ಟೇ ನಾನು. ನೀವು ಬೇಕಾದರೆ ಇನ್ನೊಂದು ಎರಡು ಹಾಕ್ಕೋಬೋದು, ಏನಾಗಲ್ಲ. ಇದು ಆ್ಯಕ್ಚುಲಿ ಪ್ಯೂರು ತುಪ್ಪ ಇದು, ಅಂದರೆ ಮನೇಲಿ ಮಾಡಿರ್ತಾರಲ್ವ ಅಲ್ಲಿ ತಂದಿರೋದು ನನ್ನ ಮಗಳಿಗೋಸ್ಕರ. ಆ್ಯಂಡ್ ಎಲ್ಲ ತುಪ್ಪ ಹಾಕ್ಬಿಟ್ಟು ಎಲ್ಲನೂ ಕಲಿಸ್ಬೇಕು, ಯಾಕೆ ಅಂತಂದರೆ ಆ ತುಪ್ಪ ಎಲ್ಲದಕ್ಕೂ ಆಗಬೇಕಲ್ವ. ಆವಾಗ ನಾವು ಏನು ಉಂಡೆ ಮಾಡ್ತೀವಿ ಅದಕ್ಕೆ ಚ ಅದಕ್ಕೆ ಅದಕ್ಕೆ ಚಿಕ್ ಸಿಕ್ಕುತ್ತೆ ಉಂಡೆ ಮಾಡೋದಕ್ಕೆ, ಇಲ್ಲಾಂದರೆ ಸಿಗಲ್ಲ.
ಹಾಗಾಗ್ಬಿಟ್ಟು ಇವಾಗ ನೋಡಿ ಗಾಳಿ ಈಚೆ ಜಾಸ್ತಿ ಇದೆ, ಅದು ಟಾರ್ಪಲ್ ಕಟ್ಟಿದ್ದಾರೆ, ಅದು ಬೇರೆ ಸೌಂಡು ಗಾಳಿ ಜಾಸ್ತಿ ಇರೋದಕ್ಕೆ. ಆ್ಯಂಡ್ ಇವಾಗ ಉಂಡೆ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು ಡ್ರೈ ಫ್ರೂಟ್ಸ್ ಉಂಡೆ ಮಾತ್ರ, ಸಖತ್ತಾಗಿತ್ತು. ಏನು ವಿಷ ವಿಷ ಥರ ಏನಿಲ್ಲ, ಎಳ್ಳೆಲ್ಲ ಒಂದು ಸ್ವಲ್ಪ ತಿನ್ನೋದು ಅಭ್ಯಾಸ ಮಾಡ್ಕೊಂಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾಕೆಂದರೆ ಇವಾಗ ಬೆಲ್ಲ ಎಲ್ಲ ಹಾಕಿರ್ತೀವಲ್ವ, ಹಂಗಾಗಿ ಈ ವಿಡಿಯೋ ಅಪ್ಲೋಡು ಇವಾಗ ಮಾಡ್ತಾಯಿದ್ದೀನಲ್ವ, ಈ ವಿಡಿಯೋ ಮಾಡೋ ಅಪ್ಲೋಡ್ ಮಾಡೋ ಇವತ್ತಿಗೆ ಆಗೋಗ್ಬಿಟ್ಟಿದೆ ಆಲ್ರೆಡಿ ನಮ್ಮ ಮನೆಯಲ್ಲಿ. Dry Fruits Laddu ತುಂಬಾ ಹೆಲ್ತಿಗೆ ಒಳ್ಳೆಯದು ಈ Dry Fruits Laddu.
ನಾನು ಇವಳಿಗೆ ಮತ್ತೆ ಸ್ಕೂಲಿಂದ ಬಂದಿದ ತಕ್ಷಣ ಹಾಲಲ್ಲಿ ಡ್ರೈ ಫ್ರೂಟ್ಸ್ ನೆನೆಸಿ ಬೆಳಗ್ಗೆನೇ ನೆನೆಸಿಟ್ಬಿಡ್ತೀನಿ. ಅಂದರೆ ಹಾಲು ಕಾಯಿಸಿ ಬಿಸಿ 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 ಹಾಲಿಗೆ ನೆನೆಸಿಟ್ಬಿಟ್ರೆ ಸ್ಕೂಲಿಂದ ಬಂದಿದ ತಕ್ಷಣ ನಾನು ಊಟ ಕೊಡಲ್ಲ ಅವಳಿಗೆ. ಯಾಕೆಂದರೆ ಊಟ ಹನ್ನೆ ಹನ್ನೆರಡುವರೆಗೆ ಮಾಡ್ತಾರಂತೆ, ಅಲ್ಲೇ ಕೊ ಬಿಡ್ತಾರಲ್ವ, ಊಟ ಕೊಟ್ಕೊಳ್ಸಿರ್ತೀವಲ್ವ, ಅದೇ ತಿಂದು ಬರ್ತಾಳೆ. ಮತ್ತು ಊಟ ಕೊಡೋದು ಬ ರೈಸ್ ಏನಕ್ಕೆ ಅಂತೇಳ್ಬಿಟ್ಟು ಹಾಲಲ್ಲಿ ಮಿಕ್ಸ್ ಮಾಡಿ ಇಕ್ಕಿರ್ತೀನಲ್ಲ, ಅದೆಲ್ಲ ಮಿಕ್ಸಿಗೆ ಹಾಕ್ಬಿಟ್ಟು ಸ್ಟ್ರೈನ್ ಮಾಡ್ಕೊಂಡ್ಬಿಟ್ಟು ಅದೊಂದು ಗ್ಲಾಸ್ ಕೊಡ್ತೀನಿ. ಇನ್ನೂ ಏನಾದರೂ ಬೇಕು ಅಂತಂದರೆ ಫ್ರೂಟ್ಸ್ ಕೊಟ್ಬಿಡ್ತೀನಿ. ಆ ಫ್ರೂಟ್ಸ್ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಓದ್ಕೊತಾಳೆ, ಆಮೇಲೆ ಇಲ್ಲಾಂದರೆ ಆಟ ಆಡ್ಕೊತಾಳೆ, ಇಲ್ಲಾಂದರೆ ಹೇಳ್ ಹೇಳ್ಕೊಡು ಅಂತ ಹೇಳ್ತಾಳೆ ನನಗೇನೆ. ಒಂದು ಸ್ವಲ್ಪ ಆಟ ಆಡ್ಕೊಂಡು ಆಮೇಲೆ ಮಲ್ಕೊಂಬಿಡ್ತಾಳೆ. ಆಮೇಲೆ ಎದ್ಮೇಲೆ ಏನಾದರೂ ಸ್ವಲ್ಪ ತಿಂತಾಳೆ ಅಡುಗೆ ಮಾಡಿದರೆ. ಹಂಗೆ ಮಾಡ್ತಾಳೆ ನನ್ನ ಮಗಳು. ಇನ್ನು ಸ್ಕೂಲಿಂದ ಬಂದಿದ ತಕ್ಷಣ ಕೊಟ್ಟರೆ ಮಾತ್ರನೇ ಇದು ಡ್ರೈ ಫ್ರೂಟ್ಸ್ ಲಡ್ಡು ಆಗಲಿ, ಇಲ್ಲಾಂದರೆ ಹಾಲಲ್ಲಿ ಆ ಮಿಕ್ಸಿಗೆ ಹಾಕಿರೋದು ಅದು ಕುಡಿಯೋದು. ನಾವು ಊಟ ಇಟ್ಮೇಲೆ ಅವಳು ಕುಡಿ ಅಂತಂದರೆ ನೀನು ಏನೇ ಕತೆ ಮಾಡು, ಏನೇ ಹೇಳು, ಅವಳು ಮಾತ್ರ ಕುಡಿಯಲ್ಲ. ಹಾಗಾಗಿ ಈ ನಡುವೆ ಏನಿಲ್ಲ ಇದ್ದರೂ ಇಲ್ಲ ಅಂದರೂ ಡ್ರೈ ಫ್ರೂಟ್ಸ್ ಮಾತ್ರ ಕಂಪಲ್ಸರಿ ಇರುತ್ತೆ ನಮ್ಮ ಮನೆಯಲ್ಲಿ. ಹಾಗಾಗಿನೇ ಡ್ರೈ ಫ್ರೂಟ್ಸಲ್ಲೆಲ್ಲ ಜಾಸ್ತಿ ಏನು ಅಂದರೆ ನಾನು ನನ್ನ ಮಗಳು ತುಂಬಾ ಡ್ರೈ ಫ್ರೂಟ್ಸು ಯೂಸ್ ಮಾಡ್ತೀವಿ ಈ ನಡುವೆ. ಹಾಗಾಗಿ ಆ್ಯಂಡ್ ಅವಳ ಜೊತೆಗೆ ಮಧ್ಯಾಹ್ನ ನಾನು ಒಂದು ಗ್ಲಾಸು ಹಾಲು ಕುಡಿದ್ಬಿಡ್ತೀನಿ, ಮಿಕ್ಸಿಗೆ ಹಾಕಿರೋದೇನೆ, ಆ ಡ್ರೈ ಫ್ರೂಟ್ಸೆಲ್ಲ ಮಿಕ್ಸಿಗೆ ಹಾಕಿರೋದೇನೆ. ಆ್ಯಂಡ್ ಎಲ್ತಿಗೂ ಒಳ್ಳೇದಲ್ವಾ ಅಂತ ಹೇಳ್ಬಿಟ್ಟು ಆ್ಯಂಡ್ ಉಂಡೆ ಎಲ್ಲ ಮಾಡ್ತಾಯಿದ್ದೀನಿ ನೋಡಿ. ಆಲ್ಮೋಸ್ಟ್ ಎಲ್ಲ ರೆಡಿ ಆಯ್ತು. ಇನ್ನೊಂದು ಎರಡೋ ಮೂರೋ ಇದ್ದಾವೆ, ಒಂದು ಎರಡು ಇದ್ದಾವೆ ಇನ್ನು. ನಿಜ ಹೇಳ್ತೀನಿ, ತುಂಬ ಚೆನ್ನಾಗಿ ಬಂದಿತ್ತು actually dry fruits laddu. And ನೀವು ಮನೇಲಿ ಟ್ರೈ ಮಾಡಿ ನಿಮ್ಮ ಮಕ್ಕಳಿಗೆ ಅಥವಾ ನಿಮಗೆ ಆಗಲಿ, ದೊಡ್ಡವ್ರಿಗೂ ಒಳ್ಳೆಯದು ಇದು. ಯಾರು ಬೇಕಾದರೂ ತಿನ್ಬೋದು, ಎಷ್ಟು ಒಳ್ಳೆಯದು ಗೊತ್ತಾ, ತುಂಬಾ ಒಳ್ಳೆಯದು. ಆ್ಯಂಡ್ ಎಳ್ಳೆಲ್ಲ ಹಾಕಿರ್ತೀವಲ್ಲ, ಎಳ್ಳು, ಅಗಸೆ ಬೀಜ, ಇದೆಲ್ಲ ತುಂಬಾ ಒಳ್ಳೆಯದು. ಆ್ಯಂಡ್ ನೋಡಿ ಲಾಸ್ಟ್ ಆ್ಯಂಡ್ ಇವಾಗ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ ಹದಿನೇಳು ಆಗಿದೆ,
ಹದಿನೇಳು ಆಗಿದೆ. ನಮ್ಮ ದಿನ ಒಂದೊಂದು ತಿಂದರೂ ಒಂದು ವಾರ ಬರುತ್ತೆ ಆರಾಮಾಗಿ.
ನಾನು ತಿಂತಾಯಿದ್ದೀನಿ. ನಿಜ ಹೇಳ್ತೀನಿ, ತುಂಬ ಚೆನ್ನಾಗಿ ಬಂದಿತ್ತು, ಸಖತ್ ಟೇಸ್ಟಿಯಾಗೆ ಸ್ವೀಟಾಗೆ ತಿನ್ಬೋದು ಆರಾಮಾಗಿ. ಏನು ತಿನ್ನೋಕ್ಕೆ ಆಗಲ್ಲ ಅನ್ನೋ ಥರ ಏನಿರಲಿಲ್ಲ, ತಿನ್ಬೋದು, ಚೆನ್ನಾಗಿತ್ತು.
ಆ್ಯಂಡ್ ಇದು ಬಂದುಬಿಟ್ಟು ಹೇಳಿದ್ನಲ್ಲ, ಮನೆಯಲ್ಲೇ ಮಾಡಿರೋ ತುಪ್ಪ. ತಿನ್ನಮ್ಮ, ಚೆನ್ನಾಗೈತಾ? ಚೆನ್ನಾಗೈತಾ? ಎಷ್ಟು ಚೆನ್ನಾಗೈತೆ? ಹಾಂ, ತಿನ್ನೇಳ್ಬೇಕು.
ತಿಂದು ನೋಡಮ್ಮ ಲಡ್ಡು ಹೆಂಗಿದೆ ಹೇಳು ಅಂತಂದರೆ ಅವಳು ಒಂದೇ ಸರಿ ಸೂಪರ್ ಅಂತ ಅಂದ್ಬಿಟ್ಲು. ಆ್ಯಂಡ್ ಹಂಗೆ ನಮ್ಮ ಮನೆಯವ್ರಿಗೂ ತಿಂದು ಹೇಳ್ರಿ ಹೆಂಗಿದೆ ಅಂತಂದರೆ ಅವ್ರು ಸುಮ್ಮನೆ ಹ್ಞೂ ಅಂದರು, ವೀಡಿಯೋ ಮಾಡ್ತಿದ್ದೀನಿ ಅಂತ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ please do like, share and subscribe to our our channel. ನಾಳೆ ಹೊಸ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.